ಕೋಲಾರ ನಗರದ ಎಂಬಿ ರಸ್ತೆಯ ವೆಂಕಟೇಶ್ವರ ಚಿತ್ರಮಂದಿರದ ಸನಿಹದಲ್ಲಿ high tech R K veg and non veg food paradise ಅನ್ನ ಸಮಾಜ ಸೇವಕರಾದ ಸಿಎಂಆರ್ ಶ್ರೀನಾಥ್ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿಎಂಆರ್ ಶ್ರೀನಾಥ್ ಅವರು, ಕೋಲಾರದ ಹೃದಯ ಭಾಗದಲ್ಲಿ ಉತ್ತಮ ಗುಣಮಟ್ಟದ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಆಹಾರ ಸಿಗುವ ಆರ್ಕೆ ವೆಜ್ ಮತ್ತು ನಾನ್ ವೆಜ್ ಫುಡ್ ಪ್ಯಾರಡೈಸ್ ಅನ್ನ ಕಿರಣ್ ಮತ್ತು ಸಹೋದರರು ಪ್ರಾರಂಭಿಸಿದ್ದು, ಅವರಿಗೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಗಾಂಧಿನಗರದ ರಾಜ್ಕುಮಾರ್ ಮತ್ತು ಗೆಳೆಯರು ಶುಭ ಕೋರಿದರು. ಫುಡ್ ಪ್ಯಾರಡೈಸ್ನ ಮಾಲೀಕರಾದ ಕಿರಣ್ ಫುಡ್ ಪ್ಯಾರಡೈಸ್ನ ವಿಶೇಷತೆಗಳು ಬಗ್ಗೆ ಮತ್ತು ತಿಂಡಿ ತಿನಿಸುಗಳ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸ್ನೇಹಿತರು, ಹಿತೈಷಿಗಳು, ಕುಟುಂಬಸ್ಥರು ಮತ್ತು ಸ್ಥಳೀಯರು ಹಾಜರಿದ್ದರು.
ಆರ್ ಡಿ ಅಂತ ಜಿಮ್ ಅಂತ ಫೇಮಸ್ ಆಗಿದೆ, ಜಿಮ್ ಕಿರಣ್ ಅಂತ. ಇತ್ತೀಚೆಗೆ ಒಂದು ಆಸೆ ಇತ್ತು, ಎಲ್ಲೂ ಒಳ್ಳೆ ಊಟ ಸಿಗ್ತಾ ಇರ್ಲಿಲ್ಲ. ನಾವು ತುಂಬಾ ಫುಡ್ಡಿ ಆಗಿರೋದ್ರಿಂದ ತುಂಬಾ ಕಡೆ ಕೋಲಾರಲ್ಲಿ ಹುಡುಕ್ತಾ ಇದ್ವಿ, ಎಲ್ಲೂ ಅಂತ ಊಟ ಸಿಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಮ್ಗೆ ಒಂದು ಸ್ವಂತ ಆಲೋಚನೆ ಬಂತು. ಆದ್ರಿಂದ ನಾವು ಒಂದು ಈಗ ಸಣ್ಣದಾಗಿ ಒಂದು ಕೇಂದ್ರ ಸ್ಟಾರ್ಟ್ ಮಾಡೋಣ ಅಂತ ಈಗ ಅಷ್ಟೇ ಒಪಿನಿಯನ್ ತಗೊಂಡು ಸಣ್ಣದಾಗಿ ಓಪನ್ ಮಾಡಿದ್ವಿ ಸದ್ಯಕ್ಕೆ. ಏನಂದ್ರೆ ಇಲ್ಲಿ ನಮ್ಮ ಹತ್ರ ಒಳ್ಳೆ ಕ್ವಾಲಿಟಿ ಫುಡ್ ಸಿಗುತ್ತೆ, ರೇಟು ರೀಸನಬಲ್ ಆಗಿರುತ್ತೆ. ಎಲ್ಲಾ ರೀತಿ ಚಿಕನ್ ಐಟಮ್ ಇರಲಿ, ಡಯಟ್ ಫುಡ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಸೊ ಎಲ್ಲರೂ ಬಂದು ಒಂದ್ಸತಿ ಟೇಸ್ಟ್ ಮಾಡ್ಬೇಕಂತ ಎಲ್ಲರಲ್ಲಿ ವಿನಂತಿ.
ಸರ್, ಏನೇನು ಸಿಗುತ್ತೆ ಸರ್ ನಿಮ್ಗೆ?
ಸರ್, ನಮ್ಮಲ್ಲಿ ಎಲ್ಲ shawarma roll, Mexican roll, jumbo shawarma, chicken grills, tandoori, Harira ಅಂತ ಮಿಲ್ಕ್ ಪ್ರಾಡಕ್ಟ್ ಸಿಗುತ್ತೆ, ಒಂದ್ ಎರಡು ಮೂರು ರೋಸ್ ಮಿಲ್ಕ್ ಸಿಗುತ್ತೆ, ವೆಜಿಟೇಬಲ್ ಸಿಗುತ್ತೆ, ಚಿಕನ್ ಕಬಾಬ್ ಸಿಗುತ್ತೆ, ಲಾಲಿಪಾಪ್ ಸಿಗುತ್ತೆ, ತಂದೂರಿ ರೋಟಿ ಸಿಗುತ್ತೆ. ಎಲ್ಲ ರೀತಿ ಚಿಕನ್ ಅಲ್ಲಿ ಏನೇನು ಸಿಗುತ್ತೋ ಅದೆಲ್ಲ ನಮ್ಮ ಕಡೆ ನಮ್ಮ ಹತ್ರ ಸಿಗುತ್ತೆ. ಒಂದು
नमस्ते, मेरा नाम जाकिर हुसैन, मैं आसाम से हूँ।
ದೋಸೆ
मेरा नाम जाकिर हुसैन, मैं आसाम से हूँ और मैं ये होटल का मैनेजर हूँ। और इसमें आपको पूरा चिकन आइटम मिलेगा, पूरा dry chicken item, gravy item मिलेगा आपको।
ಸಲ್ಮಾನ್ ಥೋಡಾ rolls
और सर फ्राइड राइस, नूडल्स पूरा अवेलेबल है। और जो भी है हम लोग का टेक अवे ओनली पार्सल है और थोड़ा बैठ के खाने के लिए भी जगह है।
ವೆಜ್ ವೆಜ್ ಕೊಡ್ತೀವಿ. ಏಯ್ ಮನೋ ಮೋನ, ಅವರೆಲ್ಲ ಆಚೆ ಕರ್ಕೊಂಡ್ರು.
आप लोग आइए, हमारा पास बैठिए, हमारा खाना का टेस्ट लीजिए, आनंद लीजिए। वही आप लोग से हमारा उम्मीद है।
Okay sir.
ಶಂಕರಣ್ಣ
ನಾವು ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ಮಾಡಿದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಕೋಲಾರ ಜನಗಳು
ಏ, ಅವ್ರನ್ನ ಕರ್ಕೊಳ್ಳಿ ಆಚೆ ಕಡೆ. ಏಯ್ ಬಾಯಿಲಿ ಬನ್ನಿ, ಬನ್ನಿ, ಆಚೆ ಕಡೆ ಬನ್ನಿ.
ನೀವೆಲ್ಲ ಕೇಳ್ಕೊಳ್ತೀನಿ.
ಅದು ಕಿಚನ್ ಆಚೆ ಕಡೆ ಬಂದ್ಬಿಡಿ.
ಓಕೆ.
ಆಚೆ ಕಡೆ.
ಇಲ್ಲಿ ಕುತ್ಕೊಂಡು ತಿನ್ನೋದು ಅದು ಫ್ಯಾಮಿಲಿ.
ಅದಕ್ಕೆ ಸ್ವಲ್ಪ ಅವೈಲಬಲ್ ಇದೆ ಸರ್. ಈಗ ಸದ್ಯಕ್ಕೆ ಸಣ್ಣದಾಗಿ ಮಾಡಿದ್ದೀನಿ, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲೇ ಮಾಡ್ತೀವಿ ಸರ್. ಕಿರಣ್ ಕುಮಾರ್ ಅಂತ.
ವಿಶ್ ಮಾಡಿಬಿಡಿ ಸರ್. ಸರ್, ಬೇರೆ ಏನು ಬೇಡ, ವಿಶ್ ಮಾತ್ರ.
ನಮಸ್ಕಾರ, ನಾರಾಯಣ ಸ್ವಾಮಿ ಅಂತ, ಕೋಲಾರದಲ್ಲಿ.
ಒಳಗೆ ಯಾರು ಬರಬೇಡಿ ದಯವಿಟ್ಟು.
<laughs>
ನಮಸ್ಕಾರ, ನನ್ನ ಹೆಸರು ರಿಯಾಜ್ ಗುರು ಅಂತ. ಇವತ್ತು ನಮ್ಮ ಅಣ್ಣ ಕಿರಣ್ ಅಣ್ಣ ಅವರು ಒಳ್ಳೆ ಡಿಲಿಶ್ ಆರ್ ಕೆ ಫುಡ್ ಅಂತ ಓಪನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ರೋಲ್ಸ್ ಮತ್ತೆ ಹರಿರಾ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬಾ ಡಿಲಿಷಿಯಸ್ ಆಗೈತೆ. ಎಲ್ಲರಿಗೆ ಯುವಕರು ಮತ್ತೆ ಕೋಲಾರ ಜನರು ಇಲ್ಲಿ ಬಂದು ಆನಂದ ತಗೋಬೇಕಂತ ಹೇಳ್ತೀನಿ. ತುಂಬಾ ಒಳ್ಳೆ, ನಾನು ಕೂಡ ಇವಾಗ ಟೇಸ್ಟ್ ಮಾಡಿದೆ ಇಲ್ಲಿ. ಬಹಳ ಅಂದ್ರೆ ಬಹಳ ಟೇಸ್ಟಿ, ಯಮ್ಮಿ ಇದೆ ಇದು ತಿನ್ನಕ್ಕೆ. ಮತ್ತೆ ಇದ್ರ ಮುಂಚೆ ಇವ್ರು ಜಿಮ್ ಎಲ್ಲ ನಡ್ಸ್ತಾ ಇದ್ರು. ಯುವಕರಿಗೆ ಏನೋ ಒಂದು ಮಾಡ್ಬೇಕು ಅಂತ ಇಲ್ಲಿ ಒಳ್ಳೆ ಉತ್ಸಾಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಂದು ನಾನು ಅಭಿನಂದನೆ ಅಭಿನಂದನೆಗಳು ತಿಳಿಸ್ತೀನಿ.
ಎಲ್ಲ ಕೋಲಾರ ಜನತೆಗೆ ನನ್ನ ನಮಸ್ಕಾರ. ನನ್ನ ಹೆಸರು ಅಶ್ವಿನ್ ಕುಮಾರ್ ಅಂತ. ನಮ್ಮ ಸ್ನೇಹಿತ ಆಗಿರ್ತಕ್ಕಂಥ ಕಿರಣ್ ಕುಮಾರ್ ಅವರು ತುಂಬಾ ಚಿಕ್ಕದ್ರಿಂದ ತುಂಬಾ ಕಷ್ಟಪಟ್ಟು ಇವತ್ತೊಂದು ಲೆವೆಲ್ಗೆ ಬಂದಿದ್ದಾರೆ. ಅವ್ರಿಗೆ ಇವತ್ತೇನೋ ಹೊಸದಾಗಿ ನಮ್ಮ ಕೋಲಾರ ಜನತೆಗೆ ಒಂದು ವಿಶೇಷ ರೀತಿಯಲ್ಲಿ ಒಂದು ಫುಡ್ ಪ್ಯಾರಡೈಸ್ ಅಂತ ಒಂದು ಕೋಲಾರ ಜನತೆಗೆ ಒಂದು ವಿಶೇಷವಾದ ರೀತಿ ಒಂದು ಉಡುಗೊರೆನ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಎಲ್ಲ ನಮ್ಮ ಸ್ನೇಹಿತರ ಸಂಗಡ ಜಾಸ್ತಿ ಇರೋದ್ರಿಂದ ಅವನಿಗೆ ಈ ಒಂದು ಮೊದಲದಾಗಿ ಹೆಜ್ಜೆ ಇಟ್ಟಿದ್ದಾನೆ ಒಂದು ಬಿಸ್ನೆಸ್ಗೆ. ಸೊ ಆ ಬಿಸ್ನೆಸ್ ಅಲ್ಲಿ ಆ ಭಗವಂತ ಅವ್ರಿಗೆ ಒಳ್ಳೆ ಯಶಸ್ಸನ್ನು ಕೊಡ್ಲಿ ಅಂತ ಕಾಣ್ತಾ ನನ್ನ ಕಡೆಯಿಂದ ವಿಶೇಷ
ಸರ್, ಏನ್ ತಿಂದ್ರಿ? ಯಾವ ತರ ಇತ್ತು ಸರ್ ಟೇಸ್ಟ್ ಏನಾದ್ರು?
ಅದು ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ನಾವು ಈಗ ಟೇಸ್ಟ್ ಮಾಡಿದ್ವಿ, ತುಂಬಾ ಅದ್ಭುತವಾಗಿದೆ, ಆರೋಗ್ಯಕರವಾಗಿರ್ತದೆ, ಒಳ್ಳೆ ಕ್ವಾಲಿಟಿ ಫುಡ್ ಮೈಂಟೈನ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಮತ್ತೊಮ್ಮೆ ಕೋಲಾರ ಜನತೆ ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ದಯವಿಟ್ಟು ಬಂದು ಇದನ್ನ ವೀಕ್ಷಣೆ ಮಾಡಿ, ಆ, ಎಲ್ಲ ಬೆಳೆಸಿ, ನಮ್ಮ ಕೋಲಾರ ಹುಡುಗರು ಬೆಳೆಸಿ ಅಂತ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀನಿ.
ನಗರದ ಹೃದಯ ಭಾಗದಲ್ಲಿ ಫುಡ್ ಪ್ಯಾರಡೈಸ್ ಅಂತಕ್ಕಂಥ ಒಂದು ಅತ್ಯುತ್ತಮವಾದಂಥ ಗುಣಮಟ್ಟದ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡೂ ಪದಾರ್ಥಗಳನ್ನು ನೀಡ್ತಕ್ಕಂಥ ಇಲ್ಲಿನ ಸ್ಥಳೀಯರೇ ಆಗಿರ್ತಕ್ಕಂಥ ನಮ್ಮೆಲ್ಲ ಯುವಕರ ತಂಡ ಕಿರಣ್ ಮತ್ತು ಅವರ ಸಹೋದರರು ಬಹಳ ಅದ್ಭುತವಾಗಿ ವರ್ಣರಂಜಿತವಾಗಿ ಒಳಗಡೆ ಕಿಚನ್ ಕೂಡ ಹಂಗೆ ಅಡುಗೆ ಒಂದು ಮಾಡೋ ಪ್ರದೇಶ ಇದೆ. ಬಹಳ ಅಚ್ಚುಕಟ್ಟಾಗಿ ಸುಸಜ್ಜಿತವಾಗಿ ಶುಚಿತ್ವವಾಗಿರ್ತಕ್ಕಂಥ ಒಂದು ಊಟ ಅಡುಗೆ ತಯಾರ್ತಕ್ಕಂಥ ಒಂದು ಜಾಗ ಆರ್ ಕೆ ಫುಡ್ ಪ್ಯಾರಡೈಸ್ ಅಂತ ನಮಗಂತೂ ಬಹಳ ಖುಷಿ ಆಯಿತು. ಇಂಥ ಒಂದು ಕೇಂದ್ರದ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಒಂದು ಹೋಟೆಲ್ನ ನಿರ್ವಹಣೆ ಮಾಡ್ತಕ್ಕಂಥ ನನ್ನೆಲ್ಲ ಯುವಕರ ತಂಡ ಜೊತೆಯಾಗಿ ಅವರ ಒಂದು ಬಳಗ ಏನಿದೆ, ಅವರ ಜಿಮ್ ಒಂದು ಆರ್ ಕೆ ಜಿಮ್ ಆ ಒಂದು ಬಳಗ ಏನಿದೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವರೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಇವತ್ತಿನ ದಿವಸ ಪ್ರಾರಂಭ ಆಗ್ತಾ ಇದೆ. ಈ ಪ್ರಾರಂಭಕ್ಕೆ ನಾನು ಕೂಡ ಕರೆದಿದ್ದಕ್ಕೆ ನಾನು ಕೂಡ ಬಹಳ ಖುಷಿ ಪಟ್ಟೆ, ಸಂತೋಷದಿಂದ ಇವತ್ತು ದಿವಸ ಅವ್ರಿಗೆ ನನ್ನ ಸೋದರ ಮಿತ್ರರಿಗೆ ಹಾರೈಸ್ತಾ ಇದ್ದೀನಿ. ಅವರ ಈ ಒಂದು ಏನು ಪ್ರಾರಂಭೋತ್ಸವದಿಂದಂದು ಈ ಹೋಟೆಲ್ ಹೋಟೆಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಗುಣಮಟ್ಟದ ಸುಸಜ್ಜಿತವಾದಂಥ ಒಂದು ಪದಾರ್ಥ ಸಿಗ್ತಕ್ಕಂಥ ಒಂದು ಕೇಂದ್ರ ಏನಿದೆ ಆರ್ ಕೆ ಫುಡ್ ಪ್ಯಾರಡೈಸ್, ಇದು ಯಶಸ್ವಿಯಾಗಿ ಇಡೀ ಕೋಲಾರ ನಗರಕ್ಕೆಲ್ಲ, ಇಡೀ ತಾಲೂಕಿನಾದ್ಯಂತ ಅತ್ಯುತ್ತಮವಾದಂಥ ಒಂದು ಗುಣಮಟ್ಟದ ಒಂದು ಪದಾರ್ಥ ಸಿಗುವಂಥದ್ದಾಗಲಿ, ಅದ್ರ ಮೂಲಕ ಎಲ್ಲರೂ ಕೂಡ ಬಹಳ ಖುಷಿಯಿಂದ ಬಹಳ ಈ ಒಂದು ಈ ಒಂದು ಜಾಗದ ಏನಿದೆ ಪ್ರದೇಶ, ಇದು ಜನಪೀಡಿತ ಪ್ರದೇಶ, ಈ ಜಾಗದಲ್ಲಿ ಅವರಿಗೆ ಒಳ್ಳೆ ವ್ಯಾಪಾರ ವಹಿವಾಟು ನಡೆದು ಇಂಥ ಕೇಂದ್ರಗಳು ಇಂಥ ಮೂರ್ನಾಲ್ಕಾಗ್ಲಿ, ಇನ್ನೂ ವಿಸ್ತಾರ ಆಗಲಿ, ಆರ್ ಕೆ ಫುಡ್ ಪ್ಯಾರಡೈಸ್ ಇನ್ನಷ್ಟು ಬೆಳಿಬೇಕಂತೇಳಿ ನಾನಾದ್ರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ನಮ್ಮ ಶಿವು ಮತ್ತೆ ತಂಡಕ್ಕೆ ಶುಭಾಶಯಗಳು ಕೋರ್ತೇನೆ. ಆರ್ ಕೆ ಫುಡ್ ಪ್ಯಾರಡೈಸು ಯಾವತ್ತೂ ಕೂಡ ವಿಜಯ ಸಾಧಿಸುವ ರೀತಿಯಲ್ಲಿ ಅವರು ಯಶಸ್ವಿ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಮಾಡ್ತೀನಿ. ಎಲ್ರಿಗೂ ಶುಭ ಆಗಲಿ.